ಆದ ಆದಿಮಾಯೆ ಶ್ರೀದೇವಿಯೇ ಪಣಪುರಕ್ಕೆ ಪುರಾವೆ ಪ್ರತ್ಯೇಕವಾದ ಪಣಪುರ ಅವಶ್ಯಕತೆ ಇಚ್ಚು.
ಅಂಚ ನಾಳೆ ಬೇತಿನ ತ್ರಾಣ ಉಂಡ.
ಆಳು ಏರು ಪಣಪುರ ಮತ್ತು ತೋಜಾದವೆ.
ವಾ ರೀತಿರ?
ನಮ್ಮ ಮಂತ್ರಿ ಸುಗ್ರೀವ ಗೋಯಲ ಸಂಧಾನಕ್ಕೋಸ್ಕರ ಒಂದು ಮಾತಾಡ್ ಗೋಯಲ್.
ಅಂದಾಯ್ನ.
ದಾದ ಉತ್ತರ ದಿಕ್ಕಡೆ ಕೇವಲ ಒಂದು ಕಿರುನಗೆ ಎಲ್ಲೆ ಒಂದು ಮುಗುರು ತೆಲಿಕೆ. ಮುಗುರು ತೆಲಿಕೆ ತೂತೆ ಸುಗ್ರೀವೆ ಪ್ರಾಣ ಬುದ್ಧಿ ಅತ್ತೆ.
ಅಂದಾಯ್ನ.
ಈ ರೀತ ಜೀವ ಯಾರು ದೆಪ್ಪಾರು. ಆ ಸಾಮರ್ಥ್ಯ ಇರಗೊಂಡು ದೈತ್ಯನ ಬದುಕಾರ ಇರಗಾಪುಡ.
ಅಂದ್. ಒಂತೆ ಬಂಗಾಣ ಅಂದ್.
ಒಂತ ಬಂಗ ನೀರಿಗೆ ಅಪುಣ್ಯ ಇಚ್ಚು. ಆ ದೇವಿ ಬದುಕಾಲ ಸುಗ್ರೀವನ ಕೂಡ ಲಕ್ಕಾನೆ.
ಹಾ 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 ಹಾ
ದೈತ್ಯನಾಗಿ ಪುನರುಜ್ಜೀವ ಕೊರಿಯನು. ಐಟೆ ತೆಳ್ಳುಳಿ ಹಾಲು ದೇವಿ ಮಹಮ್ಮಾಯನ ಹುಡಿ. ಧೂಮ್ರಾಕ್ಷೆ ನಮ್ಮ ಸೇನಾಧಿಕಾರಿ.
ಅಂದಾಯ್ನ.
ಸಾಮಾನ್ಯ ಬಲತ್ತೈನ.
ಅತ್ತಪ್ಪ.
ಆಯನ ಮೂಜನ ಕಣ್ಣೊಂಜುಂಡಾಗಿ ಪುಗೆತ್ತ ಕಣ್ಣು. ಆ ಕಣ್ಣು ಬುಳಾಯ್ದಾಡ ಪ್ರಪಂಚನೇ ಇಡೀ ಪುಗೆ ದಿಂಜಿದೆ. ಸರ್ವನಾಶವು ಅವು ಸಾಕ್ಷಿ ಅವು. ಅಂಚಿನ ಕಣ್ಣೆ ವಿಶೇಷ ಶಕ್ತಿ ಇದ್ರ ಧೂಮ್ರಾಕ್ಷದಾನಾಯಿ.
ಒತ್ತಿಗೆ ಆಗ್ಲಿ.
ಕತ್ತಿಡಿಗೆರ್ನತ್ತ ದೇವಿ ಕೇವಲ ನೀವು ಹೂಂಕಾರ ಹೂ ಅಂದ್ ಅಣ್ಣನೇ ಪ್ರಾಣಗುಡಿ. ಗೊತ್ತಾಡಿದ್ರ ಆ ಬುರ್ತಿಗೆ ಅವಳು ಏನಿಲ್ಲ. ಇರಿಗೆ ಅವಳ ಗೊತ್ತಾಯ್ತು. ಬ್ರಹ್ಮಚಾರಿಗಳು ಚಂಡ ಮುಂಡೇರಿ ಪ್ರಚಂಡ ವಿಕ್ರಮಿಡು.
ಅಂದ.
ಈರರ್ದಾಳ ಕಡಿಮೆ ದಕ್ಕಲತ್ತ ಕೊಡು.
ಅತ್ತಪ್ಪ.
ಪರಾಕ್ರಮಿಡು. ನಾರದರ ಮುಖಾಂತರ ಸಂಧಾನ ಆದೆ. ಈರನ ಉಗ್ರಸ್ಥಾನ ಉಂಟಾದೆ. ಈರನ ಮೆಚ್ಚರು ಹೊಂಬಳ ಭಾವನೆ ವ್ಯವಹಾರ ಮಾತ್ರ.
ಅಂದ.
ಆ ಜನ್ಮ ಬ್ರಹ್ಮಚಾರಿ. ಬ್ರಹ್ಮಚಾರಿನ ಮನಸ್ಸೇ ಆಕರ್ಷಣೆಗೊಳಗಾದ. ಆ ಕಾಟಿಪುಡ ಕೊಂಡನ ಮತ್ತೆ ವರ್ಣನೆ ಮಾಡ್ಕೊಂಡದ. ಅಕ್ಲ ಬ್ರಹ್ಮಚಾರಿತ್ವವು ಅಲ್ಪ ಅಡ್ಡಿಯಾಡಿ ತಾಯಿ ಅಡ್ಡಿಯಾಡಿ. ದೇವಿನ ಕಲೆಕಾರಣಿಕ ಅವು.
ಹಾ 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 ಹಾ
ಅಕುಲ್ಲ ಲೆತ್ತೊಂದು ಬರ ಕಡುಪುಡಿಯಾರು ಪೋಯೇರಿ ಸರ್ವನಾಶ ಏರಿ. ಚಂಡಮುಂಡೇರ್ನ ರುಂಡನು ಚೆಂಡು ಕುಪ್ಪಿಯಲ್ಲಿ ಹೊಂಬಳ ವರ್ತಮಾನ ಕದಿಕನು.
ಅಂದ.
ಪ್ರಭು, ಈ ಪೊರ್ತಿಗೆ ಅರ್ಥ ಮಾಡ್ಕೊಂಡಿರ್ತೀನಿ. ತೂಲೆ ನಮ್ಮ ಶೋಣಿತಾಪುರ ನೋಡ ತೂಲೆ. ಒಂಜಿ ಕಾಲು ಏತ್ ಜನ ಇತ್ತು.
ನಾನೇ ಕಡಿಮೆ ನಿನ್ನ.
ನೂಕು ನುಗ್ಗಾಟನೆ. ಅಡ್ಡ ನೀಟ ಜನಗಳು ಪೋಂದಿತ್ತೇನೆ.
ಅತ್ತ.
ಒಂಜೇ ಒಂಜಿ ಮುಲ್ಪ ಆಸ್ಥಾನ ಕುಲ್ಲುನ ಆಸನಗಳು ಖಾಲಿ ಇಜ್ಜಾಡು. ಬರ್ತಿತ್ತು.
ಅದು ದಾನೆ ಕಡಿಮೆ.
ಇತ್ತ ಒಲ್ಲೆ ರಕಲು.
ಓಡೆ.
ಅಕಲು ಇಲ್ಲಡೆ ಹೋದು ಜತ್ತಿನ ಅತ್ತಿ ಯಜಮಾನ್ರೆ. ಕಾಲನ ಕೈಗೆ ತಿಕ್ಕಿದ ಪೋಯಿರು.
ಅಂದ.
ಯಮನ ಇಲ್ಲನ ಸೇರಿ. ಲೇ, ಈತ ಜನ ಉಳ್ಳರತ್ತೆ. ಮುಕ್ಕಲಿನ ಅಂಡಲ ಒಂಜಿ ಕಡೆ ಮುಟ್ಟ ಒರ್ತೊಂಡ್ರ ತೂಕ ನಮ್ಮ.
ಹಾ ಹಾ
ಇನ್ನ ಮುಕ್ಕುಲೈತೆ ಈರು ಫಂಡರ್ ಫಂಡದ ತಾಯರ ನನ್ನ ಮುಕ್ಕಳ ಗೋಪುರ ಗೋಪುಣ್ಣೆ.
ಓಹೋ.
ಅಂಚಾದೆ ತೂಲೆ ವಿಟ್ಟಲ ವಿಶೇಷವಾದ ಬ್ರಹ್ಮದೇವರಿಗೆ ವಿಶಿಷ್ಟವಾದ ಒಂದು ವರಣ ಕೊಡ್ತೇವೆ. ಆರು ಕೊರಲ ವರ ಪೊರ್ಲದ ಆಡಳಿತ ಮಾಡ್ಬೋದು. ಪೊಣ್ಣಲ ಸುದ್ದಿಗೆ ಹೋವರ್ಚಿ. ಪ್ರಾಣನ ವಿಚಾರಣ ಹಸ್ತಕ್ಷೇಪ ಮಾಡ್ಪರ್ಚಿ. ಗೋವುలను ಹತ್ಯೆ ಮಲ್ಪೊಚ್ಚಿ. ಪಣ್ಪುನಂಚಿನ ಪಾತ್ರ.
ಓಹೋ.
ಆ ಪ್ರಕಾರ ಈ ನಡತಂದಾನ ಸಾವಿರ ಸಾವಿರ ವರ್ಷ ಕಾಲ ಈರಿನ ಆಯುಷ್ಯ ಉಂಟು. ಅಂಚಿನ ದೀರ್ಘ ಆಯುಷ್ಯನು ಪಡೆಯನ ಈರು ಎಂಗಳಿಗೆ ಬೋಡು ಯಜಮಾನ್ರೆ. ಈರ ಮಾರ್ಗದರ್ಶನದ ಈ ತೂಲೆ ಶೋಣಿತಾಪುರ ಏತ್ ಶೋಭಾಯಮಾನವತ್ತದು. ಈತ பொருளದ ವ್ಯವಸ್ಥೆಗೆ ಕಾರಣ ಈರೇ. ಇಂಚಿನ ವ್ಯವಸ್ಥಾಪಕರನ್ನು ಪಡೆಯಿನ ಎಂಕುಲು ಧನ್ಯರಿ. ಕೆಲವು ವ್ಯವಸ್ಥಾಪಕರದ್ದು ಖಾಲಿ ಪುದರ ಮಾತ್ರ. ಬಾಯಿಗೆ ನೀರು ಕೊರನ್ನ ಕುಲ್ಲ ಉಳ್ಳಿ. ಈ ರಂಚ ಹೊರ್ತುಕು ಹೊರ್ತುಕು ಓಣಿಕರಿಗೆ ಅಗತ್ಯ ಅನ್ನೋದು ಕೇಳದೆ ವ್ಯವಸ್ಥೆ ಪಡ್ಪಡ ನಿಜವಾದ ವ್ಯವಸ್ಥಾಪಕರೇ. ಈರನ್ನು ಒರ್ತೊಂಡು ಪಡ್ಪಡ ಅಭಿಲಾಷೆಯನ್ನ. ಅಂಚಾದೆ ಈ ಇತ್ತದೆ ತೊಂದು ನಿರ್ಧಾರ ಉಂಡತ್ತ. ಯಾನ ರಥಾರೂಢ ಪೋತಲ್ಲಿ ತಂದು ಬರ್ಪೆಂದೆ.
ಅಂದು.
ಪರಿಶೀಲನೆ ಮಾಡ್ಕೊಳ್ಳಿ. ಆ ವಿಚಾರನು ಬುಡ್ದು ನನೊಂಜಿ ತಾದಿ ಪತ್ತಿಗ ಆ ಓವು ತಾದಿ ಯಾರು ಹೊಣಪೆ.
ಇತ್ತೆ ಪೊಣ್ಣನ ವಿಚಾರ ಹುಡುಕ ಯಾರು ಬೋಡೈನ ತಾದು.
ಅವರು ಯಾರು ಹೊಣಪೆ ಇತ್ತೆ.